ನನಗೆ ಇದ್ರಲ್ಲಿ ತಲೆ ಕೆಟ್ಟೋಗಿದ್ದೇನು ಅಂದರೆ ಅಪ್ಸೈಡ್ ಡೌನ್ ಫೋಕ್ಸ್ನ ಕೊಟ್ಟಿದ್ದಾರೆ ಗುರು. ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಇನ್ನೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತಿನ ವಿಡಿಯೋನ ನಾನು ನೀವು ನೋಡೋಕ್ಕಿಂತ ಜಾಸ್ತಿ ನಿಮ್ಮ ಪೇರೆಂಟ್ಸ್ಗೆ ತೋರಿಸಿ ಅಂತಲೇ ಹೇಳ್ತೀನಿ.
ವೈ ವೈ
ಯಾಕಂದರೆ ನಾನು ಇವತ್ತು ತೋರಿಸ್ತಾ ಇರೋ ಗಾಡಿ ಬಂದು ಅವ್ರ ಜನ್ರೇಷನ್ನಿನ ಡ್ರೀಮ್ ಬೈಕ್ ಆಗಿತ್ತು.
ಆಯ್ತು, ಆಮೇಲೆ
ನಾವೆಲ್ಲ ಇವಾಗ ಬೈಕ್ಗಳನ್ನ ಕಾಂಪಿಟೇಷನಲ್ಲಿ ತೊಗೊತೀವಿ, ನಾನು ತೊಗೊಳೋ ಗಾಡಿ ಬೇರೆಯವ್ರ ಗಾಡಿಗಿಂತ ಸ್ಪೀಡಾಗಿ ಹೋಗಬೇಕು ಹಾಗೆ ಹೀಗೆ ಅಂತ. ಬಟ್ ಸೆವೆಂಟೀಸ್ ಏಯ್ಟೀಸ್ ಟೈಮಲ್ಲಿ ಒಂದು ಟೂ ವೀಲರ್ನ ಇಟ್ಟಿದ್ದ ಅಂದರೆ ಇಡೀ ಊರಿಗೆ ಅವನೇ ರಾಜ. ಅಂಥ ಟೈಮಲ್ಲಿ ಇಡೀ ಮಾರ್ಕೆಟ್ನೇ ರೂಲ್ ಮಾಡಿರೋಂಥ ಒಂದು ಗಾಡಿನ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಯಾವುದಪ್ಪ ಆ ಗಾಡಿ ಅಂತ ನಿಮಗೆಲ್ಲ ಹೆವಿ ಕ್ಯೂರಿಯಾಸಿಟಿ ಆಗಿರ್ಬೋದು.
ಏಯ್, ಮುಖ್ಯ ವಿಷಯಕ್ಕೆ ಬರಲ್ಲ.
ಇಲ್ಲಿದೆ ನೋಡಿ ಸುವೇಗಾ ಸೂಪರ್ ಫಿಫ್ಟಿ. ಈಗ ನೀವೇನು ಈ ಗಾಡಿನ ನೋಡ್ತಾ ಇದ್ದೀರಾ, ಇದು ಬಂದು ನೈನ್ಟೀನ್ ಏಯ್ಟೀಸ್ ಮಾಡಲ್ಲು. ಈ ಗಾಡಿ ಲಾಂಚ್ ಆಗಿದ್ದು ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ. ಈಗ ಇದು ಕಂಪ್ಲೀಟ್ಲಿ ರಿಸ್ಟೋರ್ ಆಗಿದೆ. ಅವಾಗಿನ ಕಾಲದಲ್ಲಿ ಬರೀ ಕಾಲಲ್ಲಿ ನಡ್ಕೊಂಡು ಓಡಾಡ್ತಿದ್ದ ನಮ್ಮ ಜನಕ್ಕೆ ಅಟ್ಲಾಸ್ ಅವರು ಸೈಕಲ್ನ ಲಾಂಚ್ ಮಾಡಿದ್ರು. ಆ ಸೈಕಲ್ನ ನೋಡಿನೇ ಫುಲ್ ಸೈಕಾಗಿ ಹೋಗಿದ್ರು ನಮ್ಮ ಜನ. ಅಂಥದ್ರಲ್ಲಿ ಇಂಥದ್ದೊಂದು ಗಾಡಿನ ಲಾಂಚ್ ಮಾಡಿದಾಗ ಹುಚ್ಚರಾಗಿ ಹೋಗ್ಬಿಟ್ರು ತಗೊಳಕ್ಕೆ. ಈ ಪರ್ಟಿಕ್ಯುಲರ್ ಗಾಡಿ ಬಂದು ಮೊಪೆಡ್ ಇಂಡಿಯಾ ಲಿಮಿಟೆಡ್ ಅವರ ಸುವೇಗಾ ಸೂಪರ್ ಫಿಫ್ಟಿ ಅಂತ. ಈ ಒಂದು ಮೊಪೆಡ್ನ ಮೋಟೋಬಿಕೆನ್ ಅನ್ನೋ ಒಂದು ಫ್ರಾನ್ಸ್ ಕಂಪ್ನಿ ಡಿಸೈನ್ ಮಾಡಿತ್ತು. ಆ ಡಿಸೈನ್ನ ಶೇರ್ ಮಾಡ್ಕೊಂಡು ಇಂಡಿಯಾದಲ್ಲಿ ಮೊಪೆಡ್ ಇಂಡಿಯಾ ಲಿಮಿಟೆಡ್ ಅವರು ಟೈ ಅಪ್ ಆಗಿ ಮೊಪೆಡ್ನ ಲಾಂಚ್ ಮಾಡಿದ್ರು. ಈ ಗಾಡಿನೆಲ್ಲ ನಾನು ರಿವ್ಯೂ ಅಂತ ಎಲ್ಲ ಮಾಡೋಕ್ಕೋಗಲ್ಲ, ಯಾಕಂದರೆ ಈ ಗಾಡೀಲಿ ನಾನು ರಿವ್ಯೂ ಮಾಡಿ ಪಾಸಿಟಿವ್ಸು ನೆಗೆಟಿವ್ಸ್ ಅಂತ ಎಲ್ಲ ಹೇಳೋಕ್ಕಾಗಲ್ಲ. ಇವೆಲ್ಲ ಬಂದು ಒಂದು ಕಂಪ್ಲೀಟ್ಲಿ ಆ್ಯಂಟಿಕ್ ಪೀಸು. ಈ ಗಾಡಿ ನನಗೆ ನೋಡೋಕೆ ಸಿಕ್ಕಿರೋದೇ ಒಂದು ಅದೃಷ್ಟ ಅಂತ ಹೇಳ್ಬೋದು. ಯಾಕಂದರೆ ಇವಾಗಿನ ಕಾಲದಲ್ಲಿ ಇಂಥ ಗಾಡಿಗಳು ಈ ಕಂಡೀಷನಲ್ಲಿ ಸಿಗೋದು ತುಂಬಾ ಕಷ್ಟ.
ಆಯ್ತು, ಆಮೇಲೆ
ಈ ಗಾಡಿಯ ಪ್ರಾಪರ್ ಕಲರ್ ಫಸ್ಟ್ ಇದ್ದಿದ್ದು ಬಂದು ಬ್ಲೂ ಕಲರು. ಇವರು ಇದು ಕಲರ್ ಟೋನ್ ಮ್ಯಾಚ್ ಆಗಲಿ ಅಂದ್ಬಿಟ್ಟು ಇದಿಷ್ಟು ಏನಿದೆ ಇಲ್ಲಿ ನೀವು ನೋಡ್ಬೋದು, ಕಲರ್ ಚೇಂಜ್ ಮಾಡಿದ್ದಾರೆ. ಈ ಗಾಡಿ ಬಂದು ಶಿವಮೊಗ್ಗ ರಿಜಿಸ್ಟರ್ಡು. ಮೊದಲೇ ಒಂದು ಸ್ಪೆಷಲ್ ಗಾಡಿ, ಅದರಲ್ಲೂ ಶಿವಮೊಗ್ಗ ರಿಜಿಸ್ಟರ್ಡೇ ರಿವ್ಯೂ ಮಾಡ್ತಾ ಇದ್ದೀನಿ. ಅದಕ್ಕೆ ಇನ್ನೂ ಖುಷಿ ಆಗ್ತಾ ಇದೆ ನನಗೆ.
ಅಲ್ಲಲ್ಲಲ್ಲಲ್ಲಲ್ಲ.
ಈ ಗಾಡಿನ ರಿವ್ಯೂ ಮಾಡೋಷ್ಟೆಲ್ಲ ದೊಡ್ಡವನಲ್ಲ ನಾನು, ಜಸ್ಟ್ ಒಂದು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ಈ ಗಾಡಿ ಹೆಂಗಿದೆ ನೋಡಿ ಅಂತ. ಯಾಕಂದರೆ ಇಂಥ ಗಾಡಿಗಳು ನೆಕ್ಸ್ಟ್ ನಿಮಗೆ ನೋಡ್ಬೇಕಂದ್ರೆ ಸಿಗಲ್ಲ, ಸಿಕ್ಕಿದಾಗ ನೋಡ್ಕೊಂಬಿಡ್ಬೇಕು ಕಂಪ್ಲೀಟಾಗಿ.
A few moments later.
ಇದರಲ್ಲಿ ನಿಮಗೆ ಪ್ರಾಪರ್ ಆಗಿರೋ ಒಂದು fifty C C two stroke engine ಕೊಟ್ಟಿದ್ದಾರೆ. ಇದು ನಿಮಗೆ ಆಲ್ಮೋಸ್ಟ್ ಒಂದು ತ್ರೀ ಬಿ ಎಚ್ ಪಿ ಅಷ್ಟು ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಟಾಪ್ ಸ್ಪೀಡ್ ಕಡೆ ಬಂದರೆ ಇವತ್ತಿನ ಕಾಲಕ್ಕೂ ಇದು ಸಿಕ್ಸ್ಟಿ ಕಿಲೋಮೀಟರ್ಸ್ ಪರ್ ಅವರ್ ತನಕ ಹೋಗುತ್ತಂತೆ. ಬಟ್ ನಾನೀಗ ಅದನ್ನ ಅಷ್ಟರಲ್ಲೆಲ್ಲ ಓಡ್ಸೋಕ್ಕಾಗಲ್ಲ, ಹೆವಿ ರಿಸ್ಕು. ಇನ್ನೂ ಒಂದು ಮೇಜರ್ ಥಿಂಗ್ ಏನಪ್ಪ ಅಂದರೆ ಈ ಗಾಡಿನ ಓಡ್ಸೋಕ್ಕೆ ಸಿಕ್ಕಾಪಟ್ಟೆ ಪೇಷನ್ಸ್ ಬೇಕು ಗುರು. ಯಾಕಂದರೆ ಇದು ಅವಾಗಿನ ಕಾಲದ ಗಾಡಿ ಆಗಿರೋದ್ರಿಂದ ನಾವು ಅನ್ಕೊಂಡಂಗೆ ರ್ಯಾಪಿಡ್ ಪವರ್ ಎಲ್ಲ ಚೂರು ಸಿಗಲ್ಲ ಇದರಲ್ಲಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಈ ಆ್ಯಂಗಲಲ್ಲಿ ನೋಡ್ಬಿಟ್ರೆ ಪ್ರಾಪರ್ ಒಂದು ಸೈಕಲ್ ಥರ ಕಾಣಿಸುತ್ತೆ ಗುರು ಈ ಗಾಡಿ. ಆ್ಯಕ್ಚುಲಿ ಇದೊಂದು ಸೈಕಲ್ಲಿಗೆ ಒಂದು ಇಂಜಿನ್ನ ಮೌಂಟ್ ಮಾಡಿದ್ದಾರೆ ಅಷ್ಟೇ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಇನ್ನು ಇಲ್ಲಿ ಹಿಂದೆ ನೋಡ್ಬೋದು ನೀವು, ಪೆಟ್ರೋಲ್ ಟ್ಯಾಂಕ್ ಕ್ಯಾಪ್ ಕೂಡ ಒರಿಜಿನಲ್ ಗುರು ಇದು. ಮೊಪೆಡ್ ಇಂಡಿಯಾ ಲಿಮಿಟೆಡ್ ಅಂತ ಇಲ್ಲೂ ಲೋಗೋ ಇದೆ ನಿಮಗೆ. ಇದರಲ್ಲಿ ನಿಮಗೆ ಒಂದು two and half litres to petrol tank ನ ಕೊಟ್ಟಿದ್ದಾರೆ. ಇದು ಒಂದು ಆನ್ ಆವರೇಜ್ ಏನಿಲ್ಲ ಅಂದ್ರೂ ಎಪ್ಪತ್ತೊಂದು ಬಂದೇ ಬರುತ್ತೆ ಮೈಲೇಜು. ಅವಾಗಿನ ಕಾಲದಲ್ಲಿ ಏನೊಂದು ಹತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಆರಾಮಾಗಿ ನೂರು ಕಿಲೋಮೀಟರ್ ಹೊಡಿಬೋದಿತ್ತೇನೋ.
ಯಾಕೆ ಅಳಿಸ್ತೀರಾ ಹೀಗೆ?
ಇಲ್ಲಿ ಒಂದು ಹಾರ್ನ್ ಸ್ವಿಚ್ ನ ಕೊಟ್ಟಿದ್ದಾರೆ. ಇಲ್ಲಿ ಬಂದು ನಿಮಗೆ ಸ್ಪೀಡೋಮೀಟರ್ ನ ಕೊಟ್ಟಿದ್ದಾರೆ. ಫ್ರಂಟ್ ಅಲ್ಲಿ ನಿಮಗೆ ಒಂದು ಹ್ಯಾಲೋಜನ್ ಹೆಡ್ಲೈಟ್ ನ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಒರಿಜಿನಲ್ ಹಾರ್ನ್ ಇನ್ನೂ ಹಂಗೆ ಇದೆ ಗುರು, ನೈನ್ಟೀನ್ ಏಯ್ಟೀಸ್ ಇದು ಹಾರ್ನು. ಅಲ್ಯೂಮಿನಿಯಂ ಬ್ರೇಕ್ ಲಿವರ್ಸ್ ನ ಕೊಟ್ಟಿದ್ದಾರೆ. ಇವಾಗಿನ ಕಾಲದಲ್ಲೂ ಎಷ್ಟೋ ಗಾಡಿಗಳಲ್ಲಿ ಈ ಕ್ವಾಲಿಟಿ ಆದ ಬ್ರೇಕ್ ಲಿವರ್ಸ್ ಬರ್ತಾನೆ ಇಲ್ಲ ಬಿಡ್ರಿ. ಲಿಟ್ರಲಿ ಅವಾಗ ಬಂದಿರೋ ಕ್ವಾಲಿಟಿ ಗಾಡಿಗಳು ಈಗ ಚಾನ್ಸೇ ಇಲ್ಲ ಬರಕ್ಕೆ,
ಚಾನ್ಸೇ ಇಲ್ಲ, ನೋ ವೇ.
ಅಷ್ಟು ಪ್ರೀಮಿಯಂ ಆಗಿದೆ ಈ ಗಾಡಿ ಎಲ್ಲಿ ನೋಡಿದ್ರು. ಇನ್ನು ಬ್ಯಾಕ್ ಅಲ್ಲಿ ಬಂದ್ರೆ ನಿಮಗೆ ಟೈಲ್ ಲೈಟ್ ನ ಕೊಟ್ಟಿದ್ದಾರೆ. ಇಲ್ಲಿ ಬಂದು ನಿಮಗೆ ಒಂದು ಹಿಂದ್ಗಡೆ ಸೀಟ್ ನ ಕೊಟ್ಟಿದ್ದಾರೆ. ಇದನ್ನ ನೀವು ಕ್ಯಾರಿಯರ್ ತರಾನು ಯೂಸ್ ಮಾಡ್ಕೊಬಹುದು. ಇಲ್ಲಿ ಏನ್ ನೋಡ್ತಾ ಇದ್ದೀರಾ ನೀವು, ಇದನ್ನ ಇದನ್ನ ಕಂಪ್ರೆಸರ್ ಅಂತಾರೆ. ನೀವು ಗಾಡಿನ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಇದನ್ನ ಹಿಂಗ್ ಜಸ್ಟ್ ಹಿಂಗ್ ಎಳೆದಿಟ್ಕೊಂಡು ಪೆಡಲ್ ಮಾಡಿ ಇದನ್ನ ಬಿಟ್ಟಾಗ ಗಾಡಿ ಸ್ಟಾರ್ಟ್ ಆಗುತ್ತೆ. ನನಗೆ ಗಾಡಿ ಓನರ್ ಫಸ್ಟೇ ಹೇಳಿದ್ರು, ಈ ಗಾಡಿ ನಿನ್ನ ಕೈಲಿ ಓಡ್ಸೋಕೆ ಆಗಲ್ಲ ಅನ್ಸುತ್ತೆ, ಸಿಕ್ಕಾಪಟ್ಟೆ ಪೇಷನ್ಸ್ ಬೇಕು ಅಂತ. ನಾ ಓ ಬಾಗುರು ಎಂತೆಂಥ ಗಾಡಿ ನೋಡ್ಸ್ಕೊಂಡಿಲ್ಲ ಅಂತ ಹೋದೆ. ಬಟ್ ಅಲ್ಲಿ ಓಡ್ಸಕ್ಕೆ ಕೂತ ಮೇಲೆ ಗೊತ್ತಾಯ್ತು ನನಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಪೇಷನ್ಸ್ ಬೇಕು ಈ ಗಾಡಿ ಓಡ್ಸೋಕ್ಕೆ ಅಂತ. ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡು ಸ್ಪೋಕ್ ವೀಲ್ಸ್ ಬರುತ್ತೆ, ಎರಡು ನಿಮಗೆ ಡ್ರಮ್ ಬ್ರೇಕ್ಸ್ನ ಕೊಟ್ಟಿದ್ದಾರೆ. ನನಗೆ ಇದ್ರಲ್ಲಿ ತಲೆ ಕೆಟ್ಟೋಗಿದ್ದೇನು ಅಂದರೆ ಅಪ್ ಸೈಡ್ ಡೌನ್ ಫೋಕ್ಸ್ನ ಕೊಟ್ಟಿದ್ದಾರೆ ಗುರು. ಈಗಲೂ ಎಷ್ಟೊಂದು ಗಾಡಿಗಳಲ್ಲಿ ಕೊಡಲ್ಲ ಇದನ್ನ. ಇನ್ನು ಈ ಕಡೆ ಬಂದರೆ ನಿಮಗೆ ಡ್ರೈವ್ ಚೈನ್ ಇದೆ, ಈ ಕಡೆ ಬಂದು ಪೆಡಲ್ ಮಾಡಕ್ಕೆ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ನಿಮಗೆ ಇಗ್ನಿಷನ್ ಕಾಯಿಲ್ನ ಕೊಟ್ಟಿದ್ದಾರೆ. ಇದು ಬಂದು ನಿಮಗೆ ಇಂಜಿನ್ ಸ್ಟಾರ್ಟ್ ಆಗಕ್ಕೆ ಹೆಲ್ಪ್ ಮಾಡುತ್ತೆ. ಈ ಆ್ಯಂಗಲ್ ಅಲ್ಲಿ ನೋಡ್ಬಿಟ್ರೆ ಮಾತ್ರ ಗಾಡಿ ಎಷ್ಟು ಕುಳ್ಳುಗಿದೆ ಗುರು ಇದು ಅನ್ಸ ಅನ್ಸುತ್ತೆ. ಯಾಕಂದ್ರೆ ನೋಡ್ರಿ, ನನ್ನ ಹೈಟಿಗೆ ಎಲ್ಲಿಗೆ ಬರ್ತಾ ಇದೆ ಗಾಡಿ.
कुल्ला बोलते हैं, तो मेरे कैसा फीलिंग होगा, ऊपर वाला बनाया मेरे कुल्ला।
ನಿಮಗೆ ನಾರ್ಮಲ್ ಸೂಪರ್ ಬೈಕ್ಗಳನ್ನ ಬೇಕಾದ್ರೆ ತೋರಿಸ್ಬಿಡ್ಬೋದು, ಬಟ್ ಇಂಥ ಗಾಡಿಗಳನ್ನ ವೀಡಿಯೋದಲ್ಲಿ ತರಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಗುರು. ಅದರಲ್ಲೂ ಪಬ್ಲಿಕಲ್ಲಿ ತಂದು ವೀಡಿಯೋ ಮಾಡಬೇಕಂದ್ರೆ ಇನ್ನೂ ಕಷ್ಟ.
ಅಮೇಕಂಗ್ ಕೂತ್ಗಳಲ್ಲಿ.
ಹಳೆ ಸುವೇಗನ ಅಥವಾ ಹೊಸ್ದಾಗ್ ಬಂದಿರೋದ?
ಸುವೇಗ ಸುವೇಗನೇ.
ಸುವೇಗ ಹಳೆ ಗಾಡಿ ಕಣ, ಓಲ್ಡ್ is gold ಒಂದು.
ಹ್ಞೂ ಅದೇ ನೋಡು ಅವ್ರದ್ದೆ, ನೋಡಿ ನೋಡಿ, ಏ ಇರಲಿ ಇರಲಿ ನೋಡು. ಇದರಲ್ಲಿ ನಿಮಗೆ ಅಂಡರ್ ಬೆಲ್ಲಿ ಎಕ್ಸಾಸ್ಟ್ನ ಕೊಟ್ಟಿದ್ದಾರೆ ಗುರು. ಅವಾಗಿನ ಕಾಲದಲ್ಲಿ under belly exhaust K T M ಅವರೆಲ್ಲ ಮೇ ಬಿ ಇದನ್ನೇ ನೋಡಿ ಕಾಪಿ ಮಾಡಿರೋದು ಅನ್ಕೊಂತೀನಿ.
ಯಾಕೆ ಯಾಕೆ?
ಇದಾದ್ಮೇಲೆ ಇವರು ಸುವೇಗ ಡುಲೆಕ್ಸ್ ಅನ್ನೋ ಇನ್ನೊಂದು ಮಾಡ್ಲನ್ನು ಕೂಡ ಲಾಂಚ್ ಮಾಡಿದ್ರು. ಅದು ಕೂಡ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಹಿಟ್ ಆಯಿತು, ತುಂಬಾ ಜನ ತಗೊಂಡ್ರು ಆ ಗಾಡಿನ. ಮೊಪೆಡ್ ಇಂಡಿಯಾ ಲಿಮಿಟೆಡ್ ಏನಿದೆ ಈ ಕಂಪ್ನಿ ಬಂದು ನೈನ್ಟೀನ್ ಏಯ್ಟೀಸ್ ತನಕನೂ ಲಾರ್ಜೆಸ್ಟ್ ಮೊಪೆಡ್ ಸೆಲ್ಲಿಂಗ್ ಬ್ರ್ಯಾಂಡ್ ಆಗಿ ಉಳ್ಕೊಂಡಿತ್ತು. ಬೇರೆ ಬ್ರ್ಯಾಂಡ್ಗಳು ಸ್ಕೂಟರ್ಸ್ ನ ಲಾಂಚ್ ಮಾಡಿದ್ರಿಂದ ಇವರಿಗೆ ಮಾರ್ಕೆಟ್ ಅಲ್ಲಿ ಹೋಲ್ಡ್ ಮಾಡೋಕ್ಕಾಗದೆ ನೈನ್ಟೀನ್ ಏಯ್ಟೀಸ್ ಅಲ್ಲಿ ಮೊಪೆಡ್ ಇಂಡಿಯಾ ಲಿಮಿಟೆಡ್ ಬಂದು ಬ್ಯಾಂಕ್ರಪ್ಟ್ ಆಯಿತು. ಅನ್ಫಾರ್ಚುನೇಟ್ಲಿ ನೈನ್ಟೀನ್ ಏಯ್ಟಿ ಏಯ್ಟ್ ಅಲ್ಲಿ ಮೊಪೆಡ್ ಇಂಡಿಯಾ ಲಿಮಿಟೆಡ್ ಬಂದು ಕಂಪ್ಲೀಟ್ ಆಗಿ ಶಟ್ ಡೌನ್ ಆಯಿತು. ಇಂಥ ಒಂದು ಲೆಜೆಂಡರಿ ಮೊಪೆಡ್ ನ ಇಂಟ್ರೊಡ್ಯೂಸ್ ಮಾಡಿಸಿರೋದು ಇಂಡಿಯನ್ ಬ್ರ್ಯಾಂಡ್ ಅನ್ನೋದು ನಮಗೊಂದು ತುಂಬಾನೇ ಹೆಮ್ಮೆ ಇದೆ. ಇವಾಗಿನ ಕಾಲದಲ್ಲಿ ಈ ಗಾಡಿ ಟೈರ್ ಪ್ರೈಸ್ ಏನಿದೆ, ಈ ಟೈರ್ ಪ್ರೈಸ್ ಅಲ್ಲಿ ಅವಾಗಿನ ಕಾಲದಲ್ಲಿ ಗಾಡಿನೇ ಬಂದ್ಬಿಡೋದು. ಬರೀ ಎರಡ್ ಸಾವಿರದ ಮುನ್ನೂರು ಚಿಲ್ಲರೆ ಇತ್ತು ಗುರು ಈ ಗಾಡಿದ ಆನ್ ರೋಡ್ ಪ್ರೈಸ್ ಅವಾಗ. ಬಟ್ ಇವಾಗ ಇವರು ಆಲ್ಮೋಸ್ಟ್ ಒಂದು ತರ್ಟಿ ಟು ಫೋರ್ಟಿ ತೌಸಂಡ್ ಖರ್ಚು ಮಾಡಿದ್ದಾರೆ ಇದನ್ನ ಕಂಪ್ಲೀಟ್ ಆಗಿ ರೀಸ್ಟೋರ್ ಮಾಡಕ್ಕೆ. ಇದನ್ನ ರೀಸ್ಟೋರ್ ಮಾಡಕ್ಕೆ ದುಡ್ಡನ್ನೋದೇನಿಲ್ಲ ಗುರು, ದುಡ್ಡು ಯಾರು ಬೇಕಾದ್ರೆ ಮೂವತ್ ನಲ್ವತ್ತು ಸಾವಿರ ಹಾಕಿ ರೀಸ್ಟೋರ್ ಮಾಡ್ಬಿಡ್ತಾರೆ. ಬಟ್ ಈ ಗಾಡಿನ ರೀಸ್ಟೋರ್ ಮಾಡಕ್ ಒಂದು ಪ್ಯಾಷನ್ ಇರಬೇಕು, ಪೇಷನ್ಸ್ ಇರಬೇಕು. ಪ್ರತಿಯೊಂದು ಪಾರ್ಟ್ಸನ್ನು ತರಿಸಿ ಒರಿಜಿನಲ್ ಪಾರ್ಟ್ಸ್ನ ಹಾಕಿದ್ದಾರೆ. ಅಷ್ಟು ಪೇಷನ್ಸ್ ನಿಜವಾಗ್ಲೂ ಕಮ್ಮಿ ಜನಕ್ಕಿರುತ್ತೆ. ಸೊ ಗೈಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿರಿ. ಇದೇ ಥರ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care. Okay, bye guys.